ಮನೆಯಲ್ಲಿ ಈ ದಿಕ್ಕಿಗೆ ಪಾದರಕ್ಷೆ ಇಟ್ಟರೆ ದಾರಿದ್ರ್ಯ ದೂರವಾಗುತ್ತದೆ. ನಾವೆಲ್ಲ ಕಾಲಿಗೆ ಚಪ್ಪಲಿ ಅಥವಾ ಬೂಟು ಹಾಕಿಕೊಳ್ಳುತ್ತೇವೆ. ಮನೆ ಒಳಗೆ ಪ್ರವೇಶ ಮಾಡುವಾಗ ಅದನ್ನು ಮನೆ ಬಾಗಿಲ ಮುಂದೆ ಬಿಟ್ಟು ಒಳಗಡೆ ಹೋಗುತ್ತೇವೆ. ವಾಸ್ತುಶಾಸ್ತ್ರದ ಪ್ರಕಾರ ಪಾದರಕ್ಷೆ ಬಿಡುವುದಕ್ಕೂ ನಿಗದಿತ ಸ್ಥಳವಿದೆ. ಆ ಸ್ಥಳದಲ್ಲಿ ಮಾತ್ರ ಪಾದರಕ್ಷೆಗಳನ್ನು ಬಿಡಬೇಕು. ಹಾಗಾದರೆ ವಾಸ್ತುಶಾಸ್ತ್ರದ ಪ್ರಕಾರ ಮನೆ ಅಥವಾ ಕಚೇರಿಯ ಪ್ರವೇಶ ದ್ವಾರದಲ್ಲಿ ಚಪ್ಪಲಿ ಮತ್ತು ಬೂಟುಗಳನ್ನು ಎಲ್ಲಿ ಇರಿಸಬೇಕು, ಇದರಿಂದಾಗುವ ಪ್ರಯೋಜನಗಳು ಏನು, ಇಂತೆಲ್ಲ ಮಾಹಿತಿಯನ್ನು ಇಲ್ಲಿ ನೋಡೋಣ. ಒಂದು. ಶೂಗಳನ್ನು ಎಲ್ಲಿ ಬಿಡಬೇಕು? ಪ್ರವೇಶ ದ್ವಾರದ ಬಳಿ ಬೂಟುಗಳನ್ನು ದಕ್ಷಿಣ ಅಥವಾ ನೈಋತ್ಯ ದಿಕ್ಕಿನಲ್ಲಿ ಇರಿಸಲು ಸಾಮಾನ್ಯವಾಗಿ ಸಲಹೆ ನೀಡಲಾಗುತ್ತದೆ. ಈ ದಿಕ್ಕಿನಲ್ಲಿ ಇಡುವುದರಿಂದ ನಕಾರಾತ್ಮಕ ಶಕ್ತಿಯು ಮನೆಯೊಳಗೆ ಪ್ರವೇಶಿಸುವುದನ್ನು ತಡೆದಂತಾಗುತ್ತದೆ ಎಂದು ವಾಸ್ತುಶಾಸ್ತ್ರವು ಹೇಳುತ್ತದೆ. ಎರಡು. ಮುಖ್ಯದ್ವಾರದ ಬಳಿ ಬೂಟುಗಳನ್ನು ಇಡುವುದನ್ನು ತಪ್ಪಿಸಿ. ಮುಖ್ಯದ್ವಾರದಲ್ಲಿ ಅಥವಾ ನೇರವಾಗಿ ಮುಖ್ಯ ಬಾಗಿಲಿಗೆ ಬೂಟುಗಳನ್ನು ಇಡುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಬದಲಾಗಿ ಅದನ್ನು ಬದಿಯಲ್ಲಿ ಇರಿಸಿ. ಹೀಗೆ ಮಾಡುವುದರಿಂದ ಮನೆಗೆ ನಕಾರಾತ್ಮಕ ಶಕ್ತಿ ಒಳಗಡೆ ಪ್ರವೇಶ ಮಾಡುವುದನ್ನು ತಪ್ಪಿಸಿದಂತಾಗುತ್ತದೆ. ಮೂರು. ಸ್ವಚ್ಛತೆ. ಶೂಗಳನ್ನು ಇಡುವ ಪ್ರದೇಶ ಸ್ವಚ್ಛ ಮತ್ತು ಅಚ್ಚುಕಟ್ಟಾಗಿರಬೇಕು. ಪಾದರಕ್ಷೆಗಳು ಕೊಳಕು ಅಥವಾ ಅಶುದ್ಧವಾಗಿದ್ದರೆ ಅವು ವಾಸ್ತು ತತ್ವಗಳ ಪ್ರಕಾರ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ. ನಾಲ್ಕು. ನಿರ್ದಿಷ್ಟ ರ್ಯಾಕ್ ಅಥವಾ ಶೆಲ್ಫ್ ಅನ್ನು ಬಳಸಿ. ಸಾಧ್ಯವಾದರೆ ಶೂಗಳನ್ನು ಅಚ್ಚುಕಟ್ಟಾಗಿ ಇರಿಸಿಕೊಳ್ಳಲು ಗೊತ್ತುಪಡಿಸಿದ ಶೂ ರ್ಯಾಕ್ ಅಥವಾ ಶೆಲ್ಫ್ ಅನ್ನು ಬಳಸಿ. ಬೂಟುಗಳನ್ನು ನೇರವಾಗಿ ನೆಲದ ಮೇಲೆ ಇಡುವುದನ್ನು ತಪ್ಪಿಸಿ. ಹೀಗೆ ಮಾಡದೇ ಇದ್ದಲ್ಲಿ ಅದು ನಿಮ್ಮ ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಐದು. ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ಪ್ರತ್ಯೇಕ ಚಪ್ಪಲಿ. ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ಬಳಸುವ ಚಪ್ಪಲಿಗಳು ಪ್ರತ್ಯೇಕವಾಗಿದ್ದರೆ ಉತ್ತಮ. ಯಾಕೆಂದರೆ ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ಒಂದೇ ಚಪ್ಪಲಿ ಧರಿಸುವುದು ಕೊಳಕು ಮತ್ತು ನಕಾರಾತ್ಮಕ ಶಕ್ತಿಯನ್ನು ಮನೆಗೆ ತರುತ್ತದೆ. ಆದ್ದರಿಂದ ಪ್ರತ್ಯೇಕವಾಗಿ ಚಪ್ಪಲಿಯನ್ನು ಬಳಸಬೇಕು. ಆರು. ಸ್ವಚ್ಛಗೊಳಿಸುವಿಕೆ. ಕೊಳಕು, ಧೂಳು ಬೇಗ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಹೀಗಾಗಿ ನಿಮ್ಮ ಪಾದರಕ್ಷೆಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಿ ಮತ್ತು ಗಾಳಿಗೆ ಇಡಿ. ಶುದ್ಧವಾಗಿರಿಸುವುದು ಒಳ್ಳೆಯದು. ಏಳು. ಹಾಳಾದ ಪಾದರಕ್ಷೆಗಳನ್ನು ಬಿಸಾಡಿ. ಹಾಳಾದ ಪಾದರಕ್ಷೆಗಳನ್ನು ಬಿಸಾಡಿ. ವಾಸ್ತು ತತ್ವಗಳ ಪ್ರಕಾರ ಅದು ನಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಎಂಟು. ವೈಯಕ್ತಿಕ ಸೌಕರ್ಯವನ್ನು ಪರಿಗಣಿಸಿ. ವಾಸ್ತು ಮಾರ್ಗಸೂಚಿಗಳನ್ನು ಅನುಸರಿಸುವಾಗ ವೈಯಕ್ತಿಕ ಸೌಕರ್ಯಕ್ಕೆ ಆದ್ಯತೆ ನೀಡುವುದು ಸಹ ಮುಖ್ಯವಾಗಿದೆ. ನಿಮ್ಮ ಬೂಟುಗಳಿಗೆ ಆರಾಮದಾಯಕ ಸ್ಥಳ ನೀಡುವಾಗ ಅದು ಇನ್ಯಾವುದೇ ಸ್ಥಳವನ್ನು ಕಿತ್ತುಕೊಳ್ಳುವಂತಿರಬಾರದು. ಆ ಸ್ಥಳ ಅಭ್ಯಾಸದ ಸ್ಥಳಕ್ಕೆ ತೊಂದರೆಯಂತಿರಬಾರದು. ಒಂಬತ್ತು. ಶೂಗಳು ಮತ್ತು ಚಪ್ಪಲಿಗಳನ್ನು ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಇಡಬಾರದು. ನಮ್ಮಲ್ಲಿ ಹೆಚ್ಚಿನವರು ತಮ್ಮ ಇಚ್ಛೆಯಂತೆ ತಮ್ಮ ಬೂಟುಗಳನ್ನು ಇಡುತ್ತಾರೆ. ಆದರೆ ಅದು ಒಳ್ಳೆಯದಲ್ಲ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಪಾದರಕ್ಷೆ ಮತ್ತು ಚಪ್ಪಲಿಗಳನ್ನು ಇಡಬಾರದು ಎಂದು ಹೇಳಲಾಗುತ್ತದೆ. ಏಕೆಂದರೆ ಇದು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಹತ್ತು. ಬೂಟುಗಳನ್ನು ತಲೆ ಕೆಳಗಾಗಿ ಇಡಬೇಡಿ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಶೂ ಮತ್ತು ಚಪ್ಪಲಿಗಳನ್ನು ತಲೆ ಕೆಳಗಾಗಿ ಇಡಬಾರದು. ಹಾಗೆ ಮಾಡುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ವೈಯಕ್ತಿಕ ನಂಬಿಕೆಗಳು ಮತ್ತು ವ್ಯಾಖ್ಯಾನಗಳ ಆಧಾರದ ಮೇಲೆ ವಾಸ್ತು ತತ್ವಗಳು ಬದಲಾಗಬಹುದು ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.